ಇಡೀ ಸಮಸ್ತ ನಾಡಿನ ಜನರಿಗೆ ನಮಸ್ಕಾರ. ನನ್ನ ಹೆಸರು ವಿಜಯ್ ಜಾದವ್. ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಲೋಕಸಭಾ ಅಭ್ಯರ್ಥಿ. ನಂದು ಗುರುತು ಟಾರ್ಚು ಮತ್ತು ಕ್ರಮ ಸಂಖ್ಯೆ 7. ಇವತ್ತ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಪಕ್ಷ ರಾಜಾರೋಷವಾಗಿ ಭಾರತ ದೇಶದ ಕಾನೂನು ಉಲ್ಲಂಘನೆ ಮಾಡ್ತಾ ಇದೆ. ಏನು ಕಾನೂನು ಉಲ್ಲಂಘನೆ ಮಾಡ್ತಾ ಇದೆಯಪ್ಪ ಅಂತಂದ್ರ, ಇಲ್ಲಿ ಒಂದು ರೂಲಿಂಗ್ ಇದೆ, ಯಾವುದೇ ಪಕ್ಷ ರಾಷ್ಟ್ರೀಯ ಚಿಹ್ನೆಗಳನ್ನು ಉಪಯೋಗಿಸಬಾರದಂತೆ. 1951ರ ರಿಪ್ರೆಸೆಂಟೇಟಿವ್ ಆಕ್ಟ್ ಪ್ರಕಾರ ಅದರಲ್ಲಿ ಜನಪ್ರತಿನಿಧಿ ಅಧಿನಿಯಮ 1951ರ ಅದ ನೋಡ್ರಿ, 123, ಅದರಲ್ಲಿ ಮೂರನೇ ಪ್ಯಾರ ಅಲ್ಲಿ ಸ್ಪಷ್ಟವಾಗಿ ಬರ್ದಾರ, ಧಾರ್ಮಿಕ ಅಥವಾ ರಾಷ್ಟ್ರ ಚಿಹ್ನೆಗಳನ್ನು ಉಪಯೋಗಿಸಬಾರದು. ಒಂದು ವೇಳೆ ಉಪಯೋಗ ಮಾಡಿದರೆ ಅವರಿಗೆ ಚುನಾವಣೆಯನ್ನು ಅನರ್ಜಿತವೆಂದು ಘೋಷಿಸಲಾಗುತ್ತದೆ ಅಂತ IPC section 9 ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ನಾವು ಇದರ ಮೇಲೆ ಈಗಾಗಲೇ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಈಗ ರೀ, ಇದು ಚುನಾವಣಾ ಆಯೋಗ ಕೊಟ್ಟಿರುವ ಕಂಪ್ಲೇಂಟ್. ಮಾನ್ಯ ಆಯುಕ್ತರು, ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗ ಮತ್ತು ಮಾನ್ಯ ಚುನಾವಣಾ ಅಧಿಕಾರಿಗಳು, 05 ಗುಲ್ಬರ್ಗ. ಈಗ ಇವರು ನಾವು ರಾಜ್ಯ ಚುನಾವಣಾ ಆಯೋಗ ಕೊಟ್ಟಿದ್ರ, ಇವರು ಕಲಬುರಗಿ ಜಿಲ್ಲೆಗೆ, ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಮತ್ತೆ RO ಅವರಿಗೆ ಪುನಃ ರಿಟರ್ನ್ ಕಳಿಸ್ತಾರ. ಏನಂತಪ್ಪ ಅಂದ್ರೆ, ಈ ಸದರಿ ವಿಷಯದ ಮ್ಯಾಗೆ ನೀವು ಪರಿಗಣಿಸಿ ಏನದ ಕ್ರಮ ಕೈಗೊಳ್ಳಿ ಅಂತ. ಇವರು ಏನಂತ ಬರ್ದಿರ್ತಾರ, ಇಲ್ಲಿ ಕಲಬುರಗಿ ಜಿಲ್ಲೆ ಒಳಗೆ ಇದು ಪಾಂಪ್ಲೆಂಟ್ ಮುದ್ರಿಸ್ ಅಂದ್ರೆ ಪ್ರಿಂಟ್ ಆಗಿರೋದಿಲ್ಲ, ಇದು ಪ್ರಿಂಟ್ ಆಗಿರೋದು ಬೆಂಗಳೂರಲ್ಲಿ. ಅಂದ್ರೆ ಕರ್ನಾಟಕ ರಾಜ್ಯ ಬಿಜೆಪಿ ಪಕ್ಷ ಪ್ರಿಂಟ್ ಮಾಡಿರೋದು ಇದು ಪ್ರಣಾಳಿಕೆ ಪತ್ರಿಕೆ ಅವ್ರದ್ದು. ಇದಕ್ಕ ನಾವು ಏನ್ ಹೇಳೋದಪ್ಪ ಅಂತಂದ್ರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಇದರ ಮೇಲೆ ಕೂಡಲೇ ಕ್ರಮ ಕೈಗೊಂಡು ತಪ್ಪಿತಸ್ಥರನ್ನ ಕಾನೂನು ಕ್ರಮ ಕೈಗೊಳ್ಳಬೇಕಂತ ನಾವು ವಿನಂತಿಸ್ತೀವಿ. ಈಗ ಚುನಾವಣಾ ಆಯೋಗನು ಬಿಜೆಪಿ ಕೈಗೊಂಬೆಯಾಗಿ ಕೆಲಸ ಮಾಡಿದ್ರೆ ಹ್ಯಾಂಗ? ಇಲ್ಲಿ ಡೆಮೋಕ್ರಸಿ ವ್ಯವಸ್ಥೆ ಯಾವ ರೀತಿ ಅಂತ ಹೇಳ್ಬೋದು ನೀವು? ಇದು ಭಾರತ ದೇಶದ ಸಂವಿಧಾನವನ್ನು ಗಾಳಿಗೆ ತೂರಿ ಇಡೀ ಜನಸಾಮಾನ್ಯರ ಜೀವನ ಜೊತೆ ಚೆಲ್ಲಾಟ ಮಾಡ್ತಾ ಇರೋದು ಸ್ಪಷ್ಟವಾಗಿ ಕಂಡು ಬರುತ್ತೆ ಇದ್ರ ಮೇಲೆ. ಈಗ ನಮ್ಮಂದ್ರೆ ಸಣ್ಣ ಪಕ್ಷದವ್ರಿಗೆ ನಮಗ ಅಂಜಿಸ್ತಾರ, ಭಯಭೀತನಾಗಿ ಮಾಡ್ತಾರ ರೂಲಿಂಗ್ಗಳನ್ನು ಕೊಟ್ಟು. ನೀವು ಈ ರೀತಿ ಮಾಡಿದ್ರೆ ನಿಮ್ಗೆ ಅನರ್ಜಿತಗೊಳಿಸ್ತೀವಿ, ನೀವು ಕಾನೂನುಬದ್ಧವಾಗಿ ನಡ್ರಿ ಅಂದ್ರ ಇವ್ರಿಗೆ ಖುಲ್ಲಾ ಬಿಟ್ಬಿಟ್ಟಿದಾರ. ಯಾಕಪ್ಪ, ತಪ್ಪಲ್ವಾ ಇದು? ಇವ್ರ ಮ್ಯಾಗ ಯಾರ ಕಾನೂನು ಕ್ರಮ ಕೈಗೊಳ್ಳೋರು? At least code of conduct ಇದ್ದಾಗ 3 ತಿಂಗಳ ಆದರೆ ಎಲೆಕ್ಷನ್ ಕಮಿಷನ್ ಇವ್ರ ಮ್ಯಾಗ ಸಮಗ್ರವಾಗಿ ತನಿಖೆ ಮಾಡಿ ಕ್ರಮ ಕೈಗೊಳ್ಬೇಕಲ್ಲ. ಯಾಕೆ ಡಿಲೇ ಮಾಡ್ತಾ ಇದ್ದಾರ? ಇವ್ರಿಗೆ ಯಾರು ಕೇಳೋರಲ್ಲ? ಏನ್ ಇವ್ರು ಕೇಳೋರಿಗೆ ಮುಚ್ಚಾಕಂತ ಪ್ರಯತ್ನ ಮಾಡ್ತಾ ಇದ್ದಾರ? ಒಂದ್ ವೇಳೆ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಶಾರ್ಟ್ಲೆ ಒಂದೆರಡು ದಿನ ಒಳಗೆ ನಮಗೆ ಇದ್ರದ್ದು ಏನ್ರ ರಿಸಲ್ಟ್ ಕೊಟ್ಟಿಲ್ಲ ಅಂತಂದ್ರೆ ನಾವು ಚುನಾವಣಾ ಆಯೋಗ ಮತ್ತು ಬಿಜೆಪಿ ಪಕ್ಷದ ಮ್ಯಾಗೆ ಹೈಕೋರ್ಟ್ ನಲ್ಲಿ ಪೆಟಿಷನ್ ಹಾಕ್ತಿವಿ.
ಇಲ್ಲವಾದಲ್ಲಿ ಉಗ್ರವಾದ ಹೋರಾಟವನ್ನು ಕೈಗೊಳ್ತೀವಿ. ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮತ್ತು ನಮ್ದು ಧ್ಯೇಯ ಏನಪ್ಪಾ ಅಂತಂದ್ರ, ಈ ದೇಶದಲ್ಲಿ, ಈ ನಾಡದಲ್ಲಿ ಪ್ರಜಾತಂತ್ರ ವ್ಯವಸ್ಥೆ ಇರಬೇಕು, ಪ್ರಜೆಗಳಿಗೆ ನಂಬಿಕೆ ಇರಬೇಕು ನಮ್ಮ ಭಾರತ ದೇಶದ ಸಂವಿಧಾನ ಮೇಲೆ. ಈ ಭಾರತ ದೇಶದ ವ್ಯವಸ್ಥೆಯನ್ನು ಹದಗೆಡಿಸುವಂತ ಕೆಲಸ ಇವತ್ತು ಬಿಜೆಪಿ ಸರ್ಕಾರ ಮಾಡ್ತಾ ಇದೆಯಲ್ಲ, ಬಿಜೆಪಿ ಪಕ್ಷ ಮಾಡ್ತಾ ಇದೆಯಲ್ಲ, ಇದು ಬಹಳ ದೊಡ್ಡ ತಪ್ಪು. ಮುಂದೆ ಬರ್ತಕ್ಕಂಥ ಯುವ ಪೀಳಿಗೆಗೆ, ಜನಾಂಗರಿಗೆ ಏನು ಸಂದೇಶ ಕೊಡ್ತೀರಿ ಅಂದ್ರೆ ನಿಮ್ ಕೈ ಅಧಿಕಾರ ಇದ್ದಾಗ ಏನ್ ಬೇಕಾಗಿದ್ದು ಮಾಡ್ತೀರಾ? ಹಾಗಾದ್ರೆ ಪ್ರಜಾತಂತ್ರ ಎಲ್ಲಿದಪ್ಪ? ಇವತ್ತ ಎಲ್ಲಾ ಕಾಂಗ್ರೆಸ್ ಬಿಜೆಪಿ ಪಕ್ಷನವರು ತಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ಅಧಿಕಾರಲ್ಲಿ ಅವ್ರಿಗೆ ಟಿಕೆಟ್ ಕೊಟ್ಟು ಅವ್ರಿಗೆ ಗೆಲ್ಲಿಸುವಂತ ಕೆಲಸ ಮಾಡ್ತಾರ, ಅವರಿಗೆ ಚುನಾವಣಾ ಪ್ರತಿನಿಧಿ ಮಾಡಿ ಕಣಕ್ಕೆ ಇಳಿಸ್ತಾರ. ಈಗ ಮುಖಗಳು ಚೇಂಜ್ ಆಗಿರಬಹುದು ಬ್ರಿಟಿಷ್ ಕಾಲದಿಂದ, ಬಟ್ ಅವು ಏನು ಅಂಶ ಪರಂಪರೆ ಬದಲಾಗಿಲ್ಲ. ಬ್ರಿಟಿಷ್ ಕಾಲೊಳಗೆ ಯಾರು ಲ್ಯಾಂಡ್ ಲಾರ್ಡ್ಸ್ಗಳು ಇದ್ರು, ಯಾರು ಜಮೀನ್ದಾರ್ ಇದ್ರು, ಅವ್ರ ಮೊಮ್ಮಕ್ಕಳೇ, ಅವ್ರ ಮರಿ ಮೊಮ್ಮಕ್ಕಳೇ ಮತ್ ಅವ್ರ ಬೀಗರ್ ನೆಂಟ್ರೆ ಈಗ ಅಧಿಕಾರನಾಗ ಅದಾರ. ನಮಗ ನೆಪ ಮಾತ್ರ ಹೇಳ್ತಾರೆ ಇದು ಡೆಮೋಕ್ರಸಿ ಅದ ಅಂತ.
ಅಂದ್ರೆ ತಾವು ಹೇಳಿದ್ರೆ ಸರ್, ಈಗಲೂ ಸಹ ಬ್ರಿಟಿಷ್ ರಾಜನೇ ನಡೀತಾ ಇದೆ ಅಂತ ತಮ್ದು.
ಅವ್ರ ಅಧೀನದಲ್ಲಿ ಇದು ಇರುವಾಗ ಯಾರನ್ನ ಆಳ್ವಿಕೆ ಮಾಡ್ತಿದ್ರು, ಯಾರು ಲೇವಿ ಉಸ್ಲಿ ಮಾಡ್ತಿದ್ರು, ಅವ್ರ ಮೊಮ್ಮಕ್ಕಳೇ ಅಂದ್ರ ಅವ್ರ ಪೀಳಿಗೆನೆ ಮುಂದೆ ರೂಲ್ ಮಾಡ್ತಾ ಇದ್ದಾರ. ಹೇಳ್ತಾರಲ್ಲ, ನಮ್ಮ ಮುತ್ಯ ಹಿಂಗ್ ಮಾಡ್ಯಾನ, ನಮ್ಮಪ್ಪ ಹಿಂಗ್ ಮಾಡ್ಯಾನ, ನಮ್ ಪೂರ್ವಜರು ಸ್ವತಂತ್ರ ಹೋರಾಟಗಾರರು ಅಂದ್ರೆ ಇಲ್ಲಿ ಜನಸಾಮಾನ್ಯರು ಹೋರಾಟ ಮಾಡಿಲ್ಲ, ಗುಂಡ್ ಹಾಕೊಂಡು ಸತ್ತಿಲ್ಲ. ನೀವು ಕಳ್ರು ಬದುಕಿದ್ದವರು ಹಿಂದ ಅಮಾಯಕರ ಮುಂದೆ ಮಾಡಿ, ಬ್ರಿಟಿಷರ ಮುಂದೆ ಗುಂಡಿನ ಎದುರು ಮಾಡಿ ನೀವು ಹಿಂದೆ ಬಚ್ಕೊಂಡು ಬದುಕಿದ್ದೀರಿ ಈಗಿಂತನ. ನಿಜವಾದ ಸ್ವತಂತ್ರ ಹೋರಾಟಗಾರರು ಎದಿ ಮ್ಯಾಗ ಗುಂಡು ತಗೊಂಡು ಸತ್ತು ಹೋಗ್ಯಾರ. ಅಂತವ್ರು ಯಾರು ಪರಿಗಣಿಸಂಗಿಲ್ಲ. ಏನಾದ್ರ ಆ ವೇಳೆ ಸ್ವತಂತ್ರ ಹೋರಾಟಗಾರರ, ಈಗೇನ್ ಹೇಳ್ತಾರ ನಾವು ಸ್ವತಂತ್ರ ಹೋರಾಟಗಾರರ ಮಕ್ಕಳು ಮೊಮ್ಮಕ್ಕಳು ಅಂತ, ಅವ್ರು ನಿಜವಾದ ಹೋರಾಟಗಾರ ಇದ್ರು ಆ ಬ್ರಿಟಿಷರ ಗುಂಡಿಗೆ ಹಿಂಗ ಎದೆ ತಟ್ಟಿ ನಿಂತಿರೋ ಮಕ್ಕಳು ಯಾರು ಇಲ್ಲ. ಯಾಕಂದ್ರ ಅವರು ಅವೇ ನಾಶ ಮಾಡೋಗ್ರ, ಅವ್ರ ಸಂಸಾರ ಅವಾಗೆ ಧ್ವಂಸ ಮಾಡಿಬಿಟ್ರ. ಇವೆಲ್ಲ ದೇಶ ಸ್ವತಂತ್ರದ ಹೆಸರು ಹೇಳಿ ಇಲ್ಲಿ ಜನಸಾಮಾನ್ಯರನ್ನ ಮೂರ್ಖನಾಗ ಮಾಡಿ ಈ ಮತ, ಇವೆಲ್ಲ ಮತ ಗಿಟ್ಟಿಸ್ಕೊಂಬ ಹುನ್ನಾರಗಳು ಇವು. ಈಗಾದ್ರೂ ಈ ಮತದಾರ ಬಂದು ಎಚ್ಚರ ಆಗಬೇಕು ಇಂಥ ಭ್ರಷ್ಟ ಪಕ್ಷಗಳಿಂದ. ನಾವು ಪ್ರಾಮಾಣಿಕವಾಗಿ ದುಡ್ತಕ್ಕಂಥ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ನೀವು ಬೆಂಬಲ ಕೊಡ್ಬೇಕಂತ ನಾನು ಈ ನಾಡಿನ ಮತದಾರರಿಗೆ ಮನವಿ ಮಾಡ್ತೀನಿ. ನಮಸ್ಕಾರ.